ಸೂರಜ್ಪುರ ಊರಲ್ಲಿ ಸ್ವಲ್ಪ ದಿನಗಳಿಂದ ಕಪ್ಪು ಸೂರ್ಯ ಕಾಣಿಸ್ಕೊಳ್ತಾ ಇದ್ದ. ಊರಲ್ಲಿ ಕತ್ಲು ತುಂಬಿಕೊಂಡಿತ್ತು. ಇದರಿಂದಾಗಿ ಅಲ್ಲಿರೋ ಜನಕ್ಕೆ ಕಣ್ಣು ಮತ್ತೆ ಚರ್ಮ ರೋಗ ಬರ್ತಾ ಇತ್ತು. ಧೀರೇಂದ್ರ ಅವರು ಆ ಊರಿನ ವೈದ್ಯರಾಗಿದ್ರು. ಅವ್ರ ಮಗಳು ಸ್ವಪ್ನ ಅವರ ವೈದ್ಯದ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ಲು. ಆಗ ಸರಳ ಅವರು ಬಂದ್ ಹೇಳ್ತಾರೆ, ಧೀರೇಂದ್ರ ಅವರೇ, ಈ ವಿಚಿತ್ರವಾಗಿರೋ ಕಪ್ಪು ಸೂರ್ಯ ನಮ್ಮನ್ನ ಪೂರ್ತಿ ನಾಶ ಮಾಡ್ತಾನೆ. ಬೆಳೆ ಕೂಡ ನಾಶ ಆಗ್ತಾ ಇದೆ, ನಮ್ ಚರ್ಮ ಸುಡ್ತಿದೆ, ಮತ್ತೆ ಕಣ್ಣಲ್ಲಿ ಕೂಡ ತುಂಬಾನೇ ನೋವಾಗ್ತಾ ಇದೆ. ಯಾವ್ದಾದ್ರೂ ಉಪಾಯ ಹುಡುಕಿ.
ಈ ಕಪ್ಪಗಿರೋ ಸೂರ್ಯ ನಮಗೆ ತುಂಬಾನೇ ತೊಂದರೆ ಮಾಡ್ತಾ ಇದೆ. ನೀವು ಗಾಬರಿ ಆಗ್ಬೇಡಿ, ನಾನೇನಾದ್ರೂ ಮಾಡ್ತೀನಿ. ಸಪ್ನಾ, ನಮ್ಮ ಗಿಡಮೂಲಿಕೆಗಳೆಲ್ಲ ಖಾಲಿಯಾಗಿದೆ. ನೀನು ಇವತ್ತೇ ಕಾಡಿಗೆ ಹೋಗಿ ಗಿಡಮೂಲಿಕೆಗಳನ್ನೆಲ್ಲ ತಗೊಂಡ್ ಬಾ.
ಆಯ್ತು ಅಪ್ಪ, ನಾ ಈಗ್ಲೇ ಹೋಗಿ ಆ ಗಿಡಮೂಲಿಕೆಯನ್ನ ತಗೊಂಡ್ ಬರ್ತೀನಿ. ನಾವು ಬೇಗ ಕಪ್ಪು ಸೂರ್ಯ ಹುಟ್ಟೋದನ್ನ ತಡೆಯೋಕೆ ಉಪಾಯ ಹುಡುಕ್ಲೇಬೇಕು, ಆಗ ನಾವು ಉಳಿತೀವಿ. ಸ್ವಪ್ನ ಕಾಡಲ್ಲಿ ಗಿಡಮೂಲಿಕೆಗಳನ್ನ ಹುಡುಕ್ತಿರುವಾಗ ಆಗ ಇದ್ದಕ್ಕಿದ್ದಂತೆ ಮರದ ಕೆಳಗಡೆ ಒಬ್ಬ ವ್ಯಕ್ತಿ ಕಾಣಿಸ್ಕೊಳ್ತಾನೆ. ಆ ವ್ಯಕ್ತಿ ತುಂಬಾ ಕಷ್ಟದಲ್ಲಿರೋ ತರ ಕಾಣಿಸ್ತಾ ಇದ್ದ. ಸ್ವಪ್ನ ಅವನನ್ನ ಕಾಪಾಡಕ್ ಹೋಗ್ತಾಳೆ. ನೀನು ಹುಷಾರಾಗಿದೀಯಾ? ನಿನಗೇನಾಗಿದೆ? ಯಾರ್ ನೀನು?
ನಾನು ಬೆಳಕಿನ ರಕ್ಷಕ. ಗಿಡಮೂಲಿಕೆಗಳನ್ನ ತಗೊಂಡು ಹೋಗೋಣ ಅಂತ ಬಂದಿದ್ದೆ, ಆದರೆ ಕಪ್ಪು ಸೂರ್ಯ ನಮಗೆ ತೊಂದರೆ ಮಾಡ್ತಾ ಇದೆ. ಈ ಕಪ್ಪು ಸೂರ್ಯ ನಮ್ಮನ್ನ ಕೊಂದೆ ಹಾಕ್ಬಿಡುತ್ತೆ.
ಬೆಳಕಿನ ರಕ್ಷಕನಾ?
ಕಪ್ಪು ಸೂರ್ಯನ ಜೊತೆ ಹೋರಾಡೋದಕ್ಕೆ ಒಂದೇ ದಾರಿ ಇರೋದು, ಈ ಕಾಡಲ್ಲಿ ಇರುವಂತಹ ಒಂದು ವಿಶೇಷವಾದ ಗಿಡಮೂಲಿಕೆ. ಅದು ಕಪ್ಪು ಸೂರ್ಯನ ಪ್ರಭಾವವನ್ನ ಕಡಿಮೆ ಮಾಡಿಬಿಡುತ್ತೆ. ಇದು ಅದೇ ಗಿಡಮೂಲಿಕೆ.
ರಕ್ಷಕ್ ಸ್ವಪ್ನಾಗೆ ಗಿಡಮೂಲಿಕೆಗಳನ್ನ ಕೊಡ್ತಾನೆ. ಈ ಗಿಡಮೂಲಿಕೆ ತುಂಬಾನೇ ವಿಶೇಷವಾಗಿತ್ತು. ಇದರಿಂದ ನಾವು ಕಪ್ಪು ಸೂರ್ಯ ಹುಟ್ಟೋದನ್ನ ತಡಿಬೋದಾ?
ಹಾ, ಕಪ್ಪು ಸೂರ್ಯನಿಗೆ ಒಂದು ಗುಹೆ ಇದೆ. ಅಲ್ಲಿ ಬೆಳಕಿನ ದೇವತೆಯ ಒಂದು ಉಂಗುರ ಇದೆ. ಕಪ್ಪು ಸೂರ್ಯ ಅದನ್ನ ತನ್ನ ವಶ ಮಾಡ್ಕೊಂಡಿದ್ದಾನೆ. ಆ ಉಂಗುರದ ಮೇಲೆ ಈ ಗಿಡಮೂಲಿಕೆ ರಸವನ್ನ ಹಾಕಿದ್ರೆ ಆಗ ಕಪ್ಪು ಸೂರ್ಯನ ಪ್ರಭಾವ ಪ್ರಪಂಚದಿಂದಾನೇ ನಾಶ ಆಗುತ್ತೆ. ಆದರೆ ಈ ಕೆಲಸ ಯಾವುದಾದ್ರೂ ಒಬ್ಬ ಮನುಷ್ಯ ಮಾಡಬೇಕು. ನಾನು ಮನುಷ್ಯ ಅಲ್ವಲ್ಲ, ಒಬ್ಬ ದೇವದೂತ.
ಆದರೆ ಮನುಷ್ಯರೇ ಏಕೆ?
ಯಾಕಂದ್ರೆ ಇದೆಲ್ಲ ಆಗಿರೋದು ಮನುಷ್ಯರಿಂದಾನೇ. ಯಾಕಂದ್ರೆ ಮನುಷ್ಯ ತುಂಬಾ ಆಳವಾಗಿ ನೊಂದು ಹೋಗಿದ್ದಾನೆ. ಅವನ ಮನಸ್ಸಲ್ಲಿ ಆತ್ಮವಿಶ್ವಾಸ ಮುಳುಗಿ ಹೋಗ್ತಾ ಇದೆ. ಒಂದ್ ವೇಳೆ ನೀನಿನ್ನ ಸಾಹಸ ಮತ್ತೆ ಆತ್ಮವಿಶ್ವಾಸನ ಎಬ್ಬಿಸಿದ್ರೆ, ಒಟ್ಟು ಮಾಡಿದ್ರೆ ಇಡೀ ಮನುಷ್ಯ ಕುಲ ಈ ಕಪ್ಪು ಸೂರ್ಯನ ವಿರುದ್ಧ ಜಯ ಸಾಧಿಸ್ಬೋದು.
ಸರಿ, ಮೊದಲು ನೀವು ಮನೆಗೆ ಬನ್ನಿ, ನಿಮ್ಗೆ ಔಷಧಿ ಅವಶ್ಯಕತೆ ಇದೆ. ಸ್ವಪ್ನ ರಕ್ಷಕನನ್ನ ಮನೆ ಕರ್ಕೊಂಡ್ ಬರ್ತಾಳೆ. ರಕ್ಷಕ ಹುಷಾರಾದ್ಮೇಲೆ ಹೇಳ್ತಾನೆ,
ಸಪ್ನಾ, ಆ ಕಪ್ಪು ಸೂರ್ಯನ ಗುಹೆಗೆ ಹೋಗೋದಕ್ಕೆ ದಾರಿ ತುಂಬಾನೇ ಕಠಿಣವಾಗಿದೆ. ನಾನು ನಿನ್ ಜೊತೆ ಬರ್ಬೋದು, ಆದ್ರೆ ನೀನು ಕೂಡ ನಿನ್ನ ಶಕ್ತಿಯನ್ನ ತೋರಿಸ್ಬೇಕು. ನಿನ್ನೊಳಗಿರೋ ಭಯನ ನೀನು ಸೋಲಿಸ್ಬೇಕು. ರಕ್ಷಕರೇ, ಸ್ವಪ್ನ ತುಂಬಾನೇ ಧೈರ್ಯವಂತ ಹುಡುಗಿ.
ಹಾ, ನಾನು ಆ ಗುಹೆ ಹತ್ರ ಹೋಗಿ ಆ ಕಪ್ಪು ಸೂರ್ಯನ ನಾಶ ಮಾಡ್ತೀನಿ. ನನಗಿದ್ ಕಷ್ಟ ಆಗ್ಬೋದು, ಆದ್ರೆ ನಾನಿದನ್ ಮಾಡ್ತೀನಿ.
ಸ್ವಪ್ನ, ಹೇಳೋದು ಸುಲಭ, ಆದರೆ ಮಾಡೋದು ಕಷ್ಟ. ಹುಷಾರಾಗಿರು. ನಾನು ನಿನ್ನ ಜೊತೆ ಬರ್ಬೋದು, ಆದರೆ ಕೇವಲ ಗುಹೆ ತನಕ. ಗುಹೆ ಒಳಗಡೆ ನನಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಗುಹೆ ಒಳಗಡೆ ಹೋಗಿ ನೀನೇ ಆ ಉಂಗ್ರನ ಕಂಡಿಡಿದ್ಬಿಟ್ಟು ಅದ್ರ ಮೇಲೆ ಗಿಡಮೂಲಿಕೆಯ ರಸವನ್ನ ಹಾಕ್ಬೇಕಾಗತ್ತೆ. ಆದರೆ ಈ ಸಮಯದಲ್ಲಿ ನಿನ್ನ ಆತ್ಮವಿಶ್ವಾಸವನ್ನ, ಸಾಹಸವನ್ನ ನೆನಪಲ್ಲಿಟ್ಕೋಬೇಕಾಗತ್ತೆ. ಹೇಳು ಸ್ವಪ್ನ, ತಯಾರಾಗಿದ್ದೀಯಾ?
ಹೌದು ರಕ್ಷಕರೇ, ನಾನು ತಯಾರಾಗಿದ್ದೀನಿ. ಸ್ವಪ್ನ ಮತ್ತೆ ರಕ್ಷಕ ಕಾಡಲ್ಲಿ ಬರ್ತಾ ಇರುವಾಗ ಒಂದ್ ನದಿ ಹತ್ರ ಬರ್ತಾರೆ. ಆ ನದಿಯ ಸೇತುವೆ ತುಂಬಾ ಹಳೆಯದಾಗಿತ್ತು. ಆ ದೃಶ್ಯ ನೋಡಿ ಸ್ವಪ್ನ ತುಂಬಾನೇ ಭಯ ಪಡ್ತಾಳೆ. ಏನಿದು, ಸೇತುವೆ ತುಂಬಾ ಹಳೆಯದಾಗಿದೆ, ಇದು ಮುರಿದು ಹೋಗ್ಬೋದು. ಈ ನದಿನ ಹೇಗ್ ದಾಟೋದು?
ಸ್ವಪ್ನ, ಹೆದರ್ಬೇಡ, ನಾವು ಇದನ್ನ ದಾಟ್ಲೇಬೇಕಾಗತ್ತೆ. ಹುಷಾರು, ಧೈರ್ಯದಿಂದ ನಮ್ಮ ಈ ಕಷ್ಟವನ್ನ ನಾವು ಪಾರ್ ಮಾಡ್ಬೋದು.
ಆಯ್ತು ರಕ್ಷಕವ್ರೆ, ನನ್ ಭಯನ ನಾನು ತೆಗೆದುಹಾಕ್ತೀನಿ. ನಾವಿಬ್ರೂ ಸೇರಿ ಈ ನದಿನ ದಾಟೋಣ. ರಕ್ಷಕ್ ಹೇಳಿರೋ ಮಾತ್ ಕೇಳಿ ಸ್ವಪ್ನ ಸೇತುವೆ ಮೇಲೆ ಹೋಗ್ತಾಳೆ. ಸೇತುವೆನಲ್ಲಿರೋ ಕಟ್ಟಿಗೆಗಳು ಮುರಿಯೋ ಹಾಗಿತ್ತು. ಆದ್ರೆ ಸ್ವಪ್ನ ನಿಧಾನವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ಲು. ಮತ್ತೆ ಇಬ್ರು ಹೋಗ್ತಾನೆ ಇದ್ರು. ನಾವಿದನ್ನ ಮಾಡ್ಬೋದು, ನೀವು ಗಮನ ಕೊಡಿ, ಇನ್ನು ಮುಂದೆ ಹೋಗಿ.
ನೀನು ಸರಿಯಾಗೇ ಮಾಡ್ತಿದ್ಯಾ ಸ್ವಪ್ನ, ನಾವಿನ್ನೇನು ತಲುಪ್ಬಿಡ್ತೀವಿ.
ಕೊನೆಯದಾಗಿ ಅವರಿಬ್ರು ಧೈರ್ಯ ಮತ್ತು ಸಾಹಸದಿಂದ ಆ ನದಿಯ ಸೇತುವೆಯನ್ನ ದಾಟಿದ್ರು. ಅವರು ಈಗ ಮುಂದಿನ ಪಯಣಕ್ಕೆ ತಯಾರಾದ್ರು. ಸ್ವಪ್ನ ಮತ್ತೆ ರಕ್ಷಕ್ ಮುಂದೆ ಹೋದಾಗ ಅವ್ರಿಗೆ ಅಲ್ಲಿ ದೊಡ್ಡ ಬೆಟ್ಟ ಕಾಣಿಸ್ಕೊಳ್ತು. ಆ ಬೆಟ್ಟದಲ್ಲಿ ವಿಷಕಾರಿ ಗಿಡ ಮತ್ತೆ ಮರಗಳು ಕಾಣಿಸ್ಕೊಳ್ತು. ಆ ಗಿಡದ ಮುಳ್ಳುಗಳು ತುಂಬಾನೇ ವಿಷಕಾರಿಯಾಗಿತ್ತು. ಅದರಲ್ಲಿರೋ ವಿಷ ಯಾರಿಗಾದ್ರೂ ತುಂಬಾನೇ ಹಾನಿ ಆಗೋ ಥರ ಇತ್ತು. ರಕ್ಷಕವರೇ, ಇದು ತುಂಬಾನೇ ಅಪಾಯಕಾರಿ. ನಾನೀ ಮುಳ್ಳಿಂದ ಹೋಗಕ್ಕೆ ಆಗಲ್ಲ.
ಹೆದರ್ಬೇಡ ಸ್ವಪ್ನ, ನೀನು ದೃಢ ನಿರ್ಧಾರ ಮಾಡಿದ್ಯಾ ಅಂದಮೇಲೆ ಇವುಗಳನ್ನೆಲ್ಲ ದಾಟೋದು ಸುಲಭನೇ ಆಗಿರುತ್ತೆ. ನಾವು ಜೊತೆಯಾಗಿದ್ದೀವಿ, ಯಾವುದೇ ಕಷ್ಟ ಕೂಡ ನಮ್ಮನ್ನ ಬೇರೆ ಮಾಡೋಕ್ಕಾಗಲ್ಲ. ಕೇವಲ ನಿನ್ನ ಆತ್ಮವಿಶ್ವಾಸ ಹೀಗೆ ಇರಲಿ ಸಾಕು.
ಅವರಿಬ್ರು ಆ ವಿಷಕಾರಿ ಮರಗಳ ಮಧ್ಯ ಹೋಗ್ತಾ ಇದ್ರು. ಮುಳ್ಳುಗಳು ಅವ್ರ ಕೈ ಮತ್ತೆ ಕಾಲ್ಗೆ ಚುಸ್ತಾನೇ ಇದ್ವು. ಆದ್ರೆ ಸ್ವಪ್ನ ತನ್ನ ಚಿಂತೆಯನ್ನ ಬಿಟ್ಟು ರಕ್ಷಕ್ ಜೊತೆ ಮುಂದೆ ಹೋಗೋ ನಿರ್ಧಾರ ಮಾಡಿದ್ಲು. ಈ ನೋವು ನನ್ನನ್ನ ತಡಿಯಕ್ಕಾಗಲ್ಲ, ನಾವು ನಮ್ ಗುರಿನ ಮುಟ್ಲೇಬೇಕು.
ನೀನು ತುಂಬ ಒಳ್ಳೇದೇ ಮಾಡಿದೆ ಸ್ವಪ್ನ. ನೀನು ನಿನ್ನ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಇದನ್ನ ಪಾರ್ ಮಾಡಿಬಿಟ್ಟೆ.
ಆ ವಿಷಕಾರಿ ಮರಗಳ ಮಧ್ಯದಲ್ಲಿ ಬಂದು ಕೂಡ ಅವರಿಬ್ರು ಕಠಿಣವಾಗಿರೋ ದಾರಿಯನ್ನ ದಾಟ್ ಬಂದ್ರು ಮತ್ತೆ ಬೆಟ್ಟನ ಹತ್ತಾನೇ ಇದ್ರು. ಅವ್ರು ನೋಡಿದ್ರು, ಆ ಗುಹೆಯಲ್ಲಿ ದೊಡ್ಡದಾಗಿರೋ ಕಾಡೇ ಇತ್ತು. ಆ ಕಾಡಲ್ಲಿ ಒಂದು ವಿಚಿತ್ರವಾಗಿರೋ ಹೊಗೆ ಬರ್ತಾನೇ ಇತ್ತು. ಇದರಿಂದಾಗಿ ಒಳಗಡೆ ಕತ್ಲು ಆವರಿಸಿತ್ತು. ಇದೇನಿದು, ಈ ಹೊಗೆ ಎಲ್ಲಿಂದ ಬರ್ತಾ ಇದೆ? ಆದ್ರೆ ಈ ಕಾಡು ತುಂಬಾನೇ ಅಪಾಯಕಾರಿ ಅನಿಸ್ತಿದೆ.
ಇದು ಕೇವಲ ಹೊಗೆ ಅಷ್ಟೇ ಅಲ್ಲ, ಇದೇನೋ ಬೇರೆ ಜಾದು ಇರಬೇಕು ಅನ್ಸಂತೆ. ಇದನ್ನ ದಾಟೋದಕ್ಕೆ ನಮಗೆ ಧ್ಯಾನ ಮತ್ತು ಸಾಹಸ ಎರಡೂ ಬೇಕಾಗುತ್ತೆ. ಈ ಹೊಗೆಯಿಂದ ನಮ್ಮ ಮಾನಸಿಕ ಪರಿಸ್ಥಿತಿ ತುಂಬಾನೇ ಹದಗೆಡ್ತಾ ಇದೆ.
ಒಂದು ವೇಳೆ ನಾವಿಲ್ಲಿಂದ ಆಚೆ ಬರಬೇಕು ಅಂದರೆ ನಾವಿದನ್ನ ಗಮನ ಇಟ್ಟು ನೋಡಬೇಕಾಗುತ್ತೆ, ಮತ್ತೆ ನಮ್ಮ ಆಸೆಗಳನ್ನ ಹಿಡಿದಿಟ್ಕೋಬೇಕಾಗುತ್ತೆ.
ಸ್ವಪ್ನ ಮತ್ತೆ ರಕ್ಷಕ್ ಆ ವಿಚಿತ್ರವಾಗಿರೋ ಹೊಗೆನ ದಾಟ್ಬೇಕು ಅಂತ ಐಡಿಯಾ ಮಾಡ್ತಾರೆ. ಅವರು ಆ ದಾರಿಯಲ್ಲಿ ಹೋಗ್ತಿರುವಾಗ ಅವ್ರಿಗನ್ಸುತ್ತೆ ಆ ಹೊಗೆ ಇನ್ನೂ ಹೆಚ್ಚಾಗ್ತಿದೆ ಅಂತ. ಇದೇನಿದು, ನನಗನ್ಸುತ್ತೆ ನನ್ನ ಆತ್ಮವಿಶ್ವಾಸ ಕಡಿಮೆ ಆಗ್ತಿದೆ ಅಂತ. ನಾನು ನನ್ನ ಪೂರ್ತಿ ಧೈರ್ಯ ಕಳ್ಕೊಂಡ್ಬಿಟ್ಟೆ.
ಸ್ವಪ್ನ, ಇದಕ್ಕೆಲ್ಲ ಹೆದರ್ಕೊಳಕ್ ಹೋಗ್ಬೇಡ. ಇದು ಕೇವಲ ನಿನ್ನ ಮನಸ್ಸಿನ ಆಟ ಅಷ್ಟೇ. ನಿನ್ನ ಭಯನ ನೀನು ಗೆದ್ದುಬಿಟ್ರೆ ಈ ಎಲ್ಲ ಸಮಸ್ಯೆಗಳನ್ನ ನೀನು ಗೆದ್ದಂಗಾಗುತ್ತೆ. ನಾವು ಕೇವಲ ಈಗ ನಮ್ಮ ಯಾತ್ರೆ ಬಗ್ಗೆ ಮಾತ್ರ ಗಮನ ಇಟ್ಕೋಬೇಕು.
ಸ್ವಪ್ನ ಜೋರಾಗಿ ಒಂದು ಉಸಿರು ತಗೊಂಡು ರಕ್ಷಕ್ ಹೇಳಿರೋ ಮಾತನ್ನ ಕೇಳ್ತಾಳೆ. ನಿಧಾನವಾಗಿ ಅವರಿಬ್ರು ಆ ಕಪ್ಪು ಹೊಗೆಯಲ್ಲಿ ದಾರಿಯನ್ನು ಹುಡುಕ್ತಾ ಬರ್ತಾರೆ. ಆ ಹೊಗೆಯಿಂದ ಹೊರಗೆ ಬಂದಾಗ ಅವರು ಗುಹೆ ಒಳಗಡೆ ಹೋಗೋ ದಾರಿಯನ್ನ ನೋಡ್ತಾರೆ. ನಾವಿದನ್ನ ಮಾಡ್ಬಿಟ್ವಿ, ಈಗ ನಾವಿಬ್ರು ಆ ಗುಹೆ ಒಳಗಡೆ ಹೋಗೋಕೆ ತಯಾರಾಗಿದ್ದೀವಿ. ಆದ್ರೆ ಇನ್ನು ಕೆಲವು ಆತಂಕಗಳು ಸ್ವಪ್ನಾನ ಕಾಯ್ತಾ ಇದ್ವು.
ಸ್ವಪ್ನ, ಇದಕ್ಕೂ ಮುಂದೆ ನಾನು ಬರೋದಕ್ಕಾಗಲ್ಲ. ಇದಾದ್ಮೇಲೆ ಪ್ರಯಾಣನ ನೀನು ಒಬ್ಳೇ ಮಾಡಬೇಕಾಗತ್ತೆ.
ರಕ್ಷಕ್ ಅವ್ರೆ, ನೀವಿಲ್ದೆ ಅದು ಹೇಗೆ?
ನಿನ್ನಿಂದ ಮಾಡಲೇಬೇಕಾಗತ್ತೆ. ಮತ್ತೆ ಆ ಉಂಗ್ರನ ಪಡ್ಕೊಳ್ಳೇಬೇಕು. ಆಮೇಲೆ ಅದಕ್ಕೆ ಗಿಡಮೂಲಿಕೆ ಔಷಧಿಗಳನ್ನ ಹಾಕು. ಈ ಕಪ್ಪು ಸೂರ್ಯನ ನಾಶ ಮಾಡೋಕೆ ಇದೊಂದೇ ದಾರಿ ಇರೋದು.
ಆಗ ಅಲ್ಲಿ ಅಚಾನಕ್ಕಾಗಿ ಕಪ್ಪು ಸೂರ್ಯ ಬಂದ.
ನೀನ್ ಎಲ್ಲಿಗೆ ಹೋಗ್ತಿದ್ಯಾ ಸಪ್ನಾ? ನೀನ್ ನನ್ನನ್ನು ಮುಗಿಸೋದಕ್ಕೆ ತಾನೇ ಬಂದಿರೋದು. ನಾನು ಮನುಷ್ಯನ ಆತ್ಮವಿಶ್ವಾಸವನ್ನ ಕುಗ್ಸೋದಕ್ಕಂತಲೇ ನಾನು ಇಷ್ಟೆಲ್ಲ ಮಾಡಿದ್ದು. ನೀನ್ ನನ್ನ ಪ್ರಭಾವವನ್ನ ಮುಗ್ಸೋದಕ್ ಬಂದಿದ್ದ? ಹೀಗೆ ಯಾವತ್ತೂ ಆಗೋದಿಲ್ಲ. ನೀನ್ ಅವಳನ್ನ ಬಿಟ್ಬಿಡು ಕಪ್ಪು ಸೂರ್ಯ. ನೀನ್ ಇನ್ನೂ ಮುಂದುವರಿಯೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸಪ್ನಾ, ನೀನ್ ಬೇಗ ಹೋಗು. ನಾನು ಕಪ್ಪು ಸೂರ್ಯನ ಇನ್ನೂ ಸ್ವಲ್ಪ ಹೊತ್ತು ತಡಿಬಹುದು, ಆದ್ರೆ ಜಾಸ್ತಿ ಹೊತ್ತು ತಡೆಯಕ್ಕಾಗಲ್ಲ.
ಸ್ವಪ್ನ ಧೈರ್ಯದಿಂದ ಆ ಗುಹೆ ಒಳಗಡೆ ಹೋಗ್ತಾಳೆ. ಸ್ವಪ್ನ ಆ ಗುಹೆ ಒಳಗಡೆ ಬಂದಿರ್ತಾಳೆ. ಆದ್ರೆ ಅವಳ ದೃಷ್ಟಿ ಎಲ್ಲ ಕಡೆ ನೋಡ್ತಾನೆ ಇತ್ತು. ಆದ್ರೆ ಕತ್ಲಲ್ಲಿ ಒಂದು ಹೊಳೆಯುತ್ತಿರೋ ಉಂಗ್ರನ ನೋಡ್ತಾಳೆ. ಅದು ಬೆಳಕಿಗೆ ತುಂಬಾನೇ ಉಪಯೋಗ ಆಗ್ತಿತ್ತು. ಆಗ ಸ್ವಪ್ನ ಆ ಉಂಗ್ರನ ತಗೋತಾಳೆ. ಈಗ ಕಪ್ಪು ಸೂರ್ಯ ನಾಶ ಆಗ್ತಾನೆ. ಆಗ ತಕ್ಷಣ ಕಪ್ಪು ಸೂರ್ಯ ಅಲ್ಲಿ ಕಾಣಿಸ್ಕೊಳ್ತಾನೆ.
ನೀನ್ ನನ್ನ ತಡೆಯೋದಕ್ ಸಾಧ್ಯ ಇಲ್ಲ ಸಪ್ನಾ. ನೀನ್ ಹೀಗ್ ಮಾಡೋದಕ್ಕೆ ನಾನ್ ಬಿಡೋದಿಲ್ಲ.
ಆದ್ರೆ ಸ್ವಪ್ನ ಹೆದರ್ಕೊಳ್ಳಲ್ಲ. ಅವಳು ತನ್ನ ಧ್ಯಾನನ ಕೇಂದ್ರಿತವಾಗಿಟ್ಕೋತಾಳೆ. ಅವಳು ಗಿಡಮೂಲಿಕೆಗಳ ರಸವನ್ನ ಉಂಗ್ರದ ಮೇಲೆ ಹಾಕ್ತಾಳೆ. ಆ ರಸ ಎಲ್ಲ ಉಂಗ್ರದ ಮೇಲೆ ಬಿದ್ದಾಗ ಕಪ್ಪು ಸೂರ್ಯ ಮಾಯವಾಗ್ಬಿಡ್ತಾನೆ. ಈಗ ನಿನ್ನ ಈ ಕಪ್ಪು ಹೊಗೆ ಪೂರ್ತಿಯಾಗಿ ನಾಶ ಆಗೋಯ್ತು. ಗುಹೆಯಲ್ಲಿ ಬೆಳಕಿನ ಕಿರಣಗಳು ಕಾಣಿಸ್ಕೊಳ್ತು. ಸೂರ್ಯ ಹುಟ್ಟಿರೋ ಹಾಗೆ. ಹೊರಗಡೆ ಬಂದ್ ನೋಡಿದಾಗ ಅಲ್ಲಿ ರಕ್ಷಕ ಇರಲಿಲ್ಲ. ಆ ಬೆಳಕಿನ ರಕ್ಷಕ ಸ್ವಪ್ನಾಗೆ ಸಕಾರಾತ್ಮಕವಾಗಿ ನಂಬಿಕೆ ಕೊಟ್ಟು ಹೋದ. ಊರಿನ ಜನರೆಲ್ಲ ಸ್ವಪ್ನ ಮನೆಯಲ್ಲಿ ಬಂದ್ರು.
ನನ್ನ ಮಗಳಂತೂ ತುಂಬಾ ದೊಡ್ಡ ಕೆಲಸ ಮಾಡ್ಬಿಟ್ಲು. ಊರಿನ ಜನ್ರೇ, ಅವಳ ಆತ್ಮವಿಶ್ವಾಸ ಮತ್ತೆ ಧೈರ್ಯ ನಮ್ಮನ್ನೆಲ್ಲ ಉಳಿಸ್ಬಿಡ್ತು.
ನೀನ್ ನಮ್ಮೆಲ್ರನ್ನೂ ಕಾಪಾಡಿದೀಯ ಸ್ವಪ್ನ, ಜೊತೆಗೆ ನಮ್ಮೂರನ್ನೇ ಕಾಪಾಡಿದೀಯ. ನನಗ್ ಸರಿ ಅನ್ಸಿದ್ದನ್ನೇ ನಾನ್ ಮಾಡಿದ್ದು ಆಂಟಿ.
ಅದೇನಂದ್ರೆ, ಈ ಕಪ್ಪು ಸೂರ್ಯ ಹೆದರಿಕೆ ಮತ್ತು ಅಹಂಕಾರದ ವಿಷಯ ಆಗಿತ್ತು. ಅದು ನಮ್ಮೆಲ್ಲರನ್ನ ತುಂಬಾನೇ ಕುಗ್ಗಿಸ್ತಾ ಇತ್ತು. ನಮಗೆ ಅವಶ್ಯಕತೆ ಇತ್ತು ಆತ್ಮವಿಶ್ವಾಸ, ಸಾಹಸ ಮತ್ತೆ ಸತ್ಯದ ಜೊತೆ ಮುಂದೆ ಹೋಗ್ಬೇಕು. ಇದರಿಂದ ನಮ್ಮ ಮನ್ಸಲ್ಲಿರೋ ಕಪ್ಪು ಸೂರ್ಯನ ತೆಗೆದು ಹಾಕ್ಬೇಕು.